ಹಲೋ ಎಲ್ರಿಗೂ ನಮಸ್ಕಾರ. ಕಂಫರ್ಟೇಬಲ್ ಆಗಿ ವಿನ್ ಆಗ್ತಾರೆ ಭಾರತ. ಇದರೊಂದಿಗೆ ಟೂ ಜೀರೋ ಅಂತರದಲ್ಲಿ ಸರಣಿಯನ್ನು ಕೂಡ ತಮ್ಮದಾಗಿಸ್ಕೊಳ್ತಾರೆ ವೆಸ್ಟ್ ಇಂಡೀಸ್ ವಿರುದ್ಧ. ಫಾಲೋನ್ ಎನ್ಫೋರ್ಸ್ ಮಾಡಿರ್ತಾರೆ ಭಾರತ ತಂಡ, ಅದನ್ನು ಚೆನ್ನಾಗಿಯೇ ಆಡ್ತಾರೆ. ಆಮೇಲೆ ವೆಸ್ಟ್ ಇಂಡೀಸ್ ತಂಡ ಇದರೊಂದಿಗೆ ನೂರ ಇಪ್ಪತ್ತೊಂದು ರನ್ಗಳ ಟಾರ್ಗೆಟನ್ನು ಕೊಟ್ಟಿರ್ತಾರೆ, ಅದನ್ನು ಸಲೀಸಾಗಿಯೇ ಚೇಸ್ ಮಾಡ್ತಾರೆ ಭಾರತ. ಏಳು ವಿಕೆಟ್ಗಳ ಭರ್ಜರಿ ಜಯವನ್ನು ಸಾಧಿಸ್ತಾರೆ. ಈ ಮ್ಯಾಚ್ನಲ್ಲಿ ಏನಾಯಿತು ಅಂತ ಸಣ್ಣದಾಗಿ ನೋಡೋಣ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಮೊದಲ ಇನ್ನಿಂಗ್ಸ್ನಲ್ಲಿ ಮೊದಲು ಭಾರತ ಬ್ಯಾಟಿಂಗ್ ಮಾಡ್ತಾರೆ, ಅದ್ಭುತವಾಗಿ ಆಡ್ತಾರೆ ಯಶಸ್ವಿ ಜೈಸ್ವಾಲ್ ಮತ್ತು ರಾಹುಲ್. ಅದಾದ ಬಳಿಕ ರಾಹುಲ್ ಅವರು ಔಟಾದ ಬಳಿಕ ಸುದರ್ಶನ್ ಅವರು ಸಖತ್ತಾಗಿ ಆಡ್ತಾರೆ. ಇವರಿಬ್ಬರ ಪಾರ್ಟ್ನರ್ಶಿಪ್ ಸಖತ್ತಾಗಿತ್ತು. ಇನ್ಫ್ಯಾಕ್ಟ್ ನೂರ ತೊಂಬತ್ತ್ಮೂರು ರನ್ಗಳ ಭರ್ಜರಿ ಪಾರ್ಟ್ನರ್ಶಿಪ್ ಆಗಿತ್ತು. ಜಸ್ಟ್ ಮಿಸ್ ಆಯಿತು ಸಾಯಿ ಸುದರ್ಶನ್ ಅವ್ರಿಗೆ ಹಂಡ್ರೆಡು. ಸೊ ಇದರೊಂದಿಗೆ ಈ ಪಾರ್ಟ್ನರ್ಶಿಪ್ ಎಂಡ್ ಆಗುತ್ತೆ. ಎಂಬತ್ತೇಳು ರನ್ ಗಳಿಸಿ ಔಟ್ ಆಗ್ತಾರೆ ಸುದರ್ಶನ್ ಅವರು. ಅದಾದ ಬಳಿಕ ಗಿಲ್ ಮತ್ತು ಜೈಸ್ವಾಲ್ ಅವರ ನಡುವೆ ಮತ್ತೊಂದು ಬ್ರಿಲಿಯಂಟ್ ಆದ ಪಾರ್ಟ್ನರ್ಶಿಪ್ ಬರುತ್ತೆ. ಜೈಸ್ವಾಲ್ ನೂರ ಎಪ್ಪತ್ತೈದು ರನ್ ಗಳಿಸಿ ರನ್ ಔಟ್ ಆಗ್ತಾರೆ. ಅನ್ಫಾರ್ಚುನೇಟ್ಲಿ ಟೂ ಹಂಡ್ರೆಡ್ ಮಿಸ್ ಆಗುತ್ತೆ. ಶುಭ್ಮನ್ ಗಿಲ್ ಹಂಡ್ರೆಡ್ ಹೊಡಿತಾರೆ. ಆಮೇಲೆ ನಿತೀಶ್ ರೆಡ್ಡಿ ಮತ್ತು ಧ್ರುವ್ ಜುರೆಲ್ ಫೋರ್ಟಿ ಪ್ಲಸ್ ರನ್ಸನ್ನು ಹೊಡಿತಾರೆ. ಇದರೊಂದಿಗೆ ಐದುನೂರ ಹದಿನೆಂಟಕ್ಕೆ ಐದು ವಿಕೆಟ್ ಕಳೆದುಕೊಂಡು ಭಾರತ ಡಿಕ್ಲೇರನ್ನು ಮಾಡ್ತಾರೆ ಮೊದಲ ಇನ್ನಿಂಗ್ಸ್ನಲ್ಲಿ. ಅದಾದ ಬಳಿಕ West Indies second first innings batting ಬಂದಾಗ ಆರಂಭಿಕ ಆಘಾತ ಅನುಭವಿಸ್ತಾರೆ. ಜಾನ್ ಕ್ಯಾಂಪೆಲ್ ಬೇಗ ಔಟ್ ಆಗ್ತಾರೆ. ಅದಾದ ಬಳಿಕ ಚಂದ್ರಪಾಲ್ ಮತ್ತು ಅಲಿಕ್ ಅಥನೇಜ್ ಅವರಿಂದ ಒಳ್ಳೆ ಪಾರ್ಟ್ನರ್ಶಿಪ್ ಬರುತ್ತೆ. ಈ ಪಾರ್ಟ್ನರ್ಶಿಪ್ನ ಬಳಿಕ ಕೊಲ್ಯಾಪ್ಸ್ ಆಗ್ತಾರೆ ಅಂತಲೇ ಹೇಳ್ಬೋದು ವೆಸ್ಟ್ ಇಂಡೀಸ್. ಅಲಿಕ್ ಅಥನೇಜ್, ರೋಸ್ಟನ್ ಚೇಸ್, ಶಾಯ್ ಹೋಪ್ ಎಲ್ಲ ಬೇಗನೆ ಔಟ್ ಆಗ್ತಾರೆ. ಇದರೊಂದಿಗೆ ಇನ್ನೂರ ನಲವತ್ತೆಂಟಕ್ಕೆ ಆಲ್ಔಟ್ ಆಗಿ ಫಾಲೋನ್ ಕೂಡ ಎದುರಿಸ್ತಾರೆ. ಫಾಲೋನ್ನ ಬಳಿಕ ಅತ್ಯುತ್ತಮವಾದ ಆಟವನ್ನು ಆಡ್ತಾರೆ ವೆಸ್ಟ್ ಇಂಡೀಸ್ ತಂಡ. ಮುನ್ನೂರ ತೊಂಬತ್ತು ರನ್ನನ್ನು ಹೊಡಿತಾರೆ. ಇದಕ್ಕೆ ಮೇನ್ ಅಂದರೆ ಜಾನ್ ಕ್ಯಾಂಪೆಲ್ ಹಾಗೆಯೇ ಶಾಯ್ ಹೋಪ್ ಅವರ ಹಂಡ್ರೆಡು, ಜಸ್ಟಿನ್ ಗ್ರೀವ್ಸ್ ಕೂಡ ಐವತ್ತು ರನ್ ಹೊಡಿತಾರೆ. ಇನ್ಫ್ಯಾಕ್ಟ್ ಕೊನೆಯ ವಿಕೆಟ್ಗೆ ಅದ್ಭುತವಾದ ಪಾರ್ಟ್ನರ್ಶಿಪ್ ಕೂಡ ಮಾಡ್ತಾರೆ. ಇದರೊಂದಿಗೆ ನೂರ ಇಪ್ಪತ್ತು ರನ್ಗಳ ಲೀಡ್ ಕೂಡ ಕಲೆ ಹಾಕ್ತಾರೆ. ನೂರ ಇಪ್ಪತ್ತೊಂದು ರನ್ ಹೊಡಿಬೇಕಿತ್ತು ಭಾರತ ತಂಡ. ಸೊ ಈಸಿಯಾಗಿ ಹೊಡಿತಾರೆ. ಕೆ ಎಲ್ ರಾಹುಲ್ ಐವತ್ತೆಂಟರಲ್ಲಿ not out ಆಗಿ ಹೊಡಿತಾರೆ. ಸಾಯಿ ಸುದರ್ಶನ್ ಮೂವತ್ತೊಂಬತ್ತು ಹೊಡೆದು ಔಟ್ ಆಗ್ತಾರೆ. ಹಾಗೆಯೇ ಶುಭ್ಮನ್ ಗಿಲ್ ಕೂಡ ಕೊನೆಯಲ್ಲಿ ಹದಿಮೂರು ರನ್ ಹೊಡೆದು ಔಟ್ ಆಗ್ತಾರೆ. ಕೊನೆಗೆ ಕೆ ಎಲ್ ರಾಹುಲ್ ಅವರು ಮ್ಯಾಚನ್ನು ಫಿನಿಶ್ ಮಾಡ್ತಾರೆ. ಸೊ ಇದರೊಂದಿಗೆ ಭಾರತ ಏಳು ವಿಕೆಟ್ಗಳ ಕಂಫರ್ಟೇಬಲ್ ವಿಕ್ಟ್ರಿಯನ್ನು ಕೂಡ ಗಳಿಸ್ತಾರೆ. ಇದರೊಂದಿಗೆ ಟೂ ಝೀರೋ ಅಂತರದಲ್ಲಿ ಸೀರೀಸ್ ಕೂಡ ತಮ್ಮದಾಗಿಸ್ಕೊಳ್ತಾರೆ ವೆಸ್ಟ್ ಇಂಡೀಸ್ ವಿರುದ್ಧ. ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. SPORTS IN KANNADA. Thank you.